ಹಾಡು ಹಗಲೇ ಮರಳು ಸಾಗಾಟ, ರಾಜಾರೋಷವಾಗಿ ಹೆದ್ದಾರಿಯಲ್ಲೇ ಮರಳು ಸಾಗಣೆ. ಇವರಿಗೆ ಅಧಿಕಾರಿಗಳ ಹೆದರಿಕೆಯೂ ಇಲ್ಲ, ಕಾನೂನಿನ ಭಯವೂ ಇಲ್ಲ. ಹೌದು, ಜಿಲ್ಲೆಯಲ್ಲಿ ಎಗ್ಗಿಲ್ಲದೆ ಅವ್ಯಾಹತವಾಗಿ ಅಕ್ರಮ ಮರಳು ಸಾಗಾಟ ದಂಧೆ ನಡೀತಾ ಇದೆ. ಅಕ್ರಮಗಳಿಗೆ ಕಡಿವಾಣ ಹಾಕಬೇಕಿದ್ದ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಅಧಿಕಾರಿಗಳು ಗಪ್ಚುಪ್. ಎಸ್, ಜಿಲ್ಲೆಯಲ್ಲಿ ಮರಳುಗಾರಿಕೆಗೆ ನಿಷೇಧ ಇದ್ರೂ ಯಾರ ಅಂಜಿಕೆಯೂ ಇಲ್ಲದೆ ಮರಳು ತುಂಬಿದ ಟಿಪ್ಪರ್ಗಳು ಸಂಚರಿಸ್ತಾ ಇವೆ. ಹೌದು, ಇದು ಶಿರಸಿ ಪ್ರವೇಶಿಸುವ ಹೆದ್ದಾರಿಯ ದೃಶ್ಯ. ಹೊನ್ನಾವರದಿಂದ ಬಡಾಳ ಘಾಟ್ ಮಾರ್ಗವಾಗಿ ಶಿರಸಿ ಭಾಗಕ್ಕೆ ಮರಳು ಸಾಗಾಟ ಆಗ್ತಿದೆ. ಬಡಾಳ ಫಾರೆಸ್ಟ್ ಚೆಕ್ ಪೋಸ್ಟ್ ದಾಟಿಯೇ ಟಿಪ್ಪರ್ಗಳು ಬರಬೇಕು. ಆದರೆ ಚೆಕ್ ಪೋಸ್ಟ್ನಲ್ಲಿ ಯಾರು ಹಿಡಿತಾ ಇಲ್ಲ. ಅಧಿಕಾರಿಗಳ ಗಮನದಲ್ಲಿದ್ರೂ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂಬುದೇ ದೊಡ್ಡ ಪ್ರಶ್ನೆ. ಸಾಮಾನ್ಯ ನಾಗರಿಕರಿಗೆ ಅಕ್ರಮ ಸಾಗಾಟದ ಬಗ್ಗೆ ಗೊತ್ತಿರುವಾಗ ಅಧಿಕಾರಿಗಳಿಗೆ ಗೊತ್ತಿರೋದಿಲ್ವಾ? ಅಥವಾ ಗೊತ್ತಿದ್ದು ಸುಮ್ಮನಿದ್ದಾರಾ? ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಹಿರಿಯ ಅಧಿಕಾರಿಗಳ ಕೃಪಾ ಕಟಾಕ್ಷದಿಂದಲೇ ಇಂತಹ ಅಕ್ರಮ ನಡೀತಿವೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಕಟ್ಟಡ ಕಟ್ಟೋದಕ್ಕೆ ಮರಳು ಬೇಕೇ ಬೇಕು ಎನ್ನುವುದು ಎಲ್ಲರಿಗೂ ಗೊತ್ತು. ಆದರೆ ಕಾನೂನಿನ ಪ್ರಕಾರ ನಿಯಮಗಳನ್ನ ಮಾಡಿ ಪಾಸ್ ಕೊಟ್ಟು ಸಾಗಾಟ ಮಾಡಲು ಅವಕಾಶ ಮಾಡಿಕೊಡ್ಬೇಕಲ್ವಾ? ಅದನ್ನ ಬಿಟ್ಟು ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಎನ್ನುವಂತೆ ಕೆಲವರಿಗೆ ಮಾತ್ರ ಅವಕಾಶ ಮಾಡಿಕೊಡ್ತಾ ಇರುವುದು ತಪ್ಪಲ್ವಾ? ಹೀಗಿರುವಾಗ ಅಧಿಕಾರಿಗಳ ಮೇಲೆ ಅನುಮಾನ ಮೂಡೋದು ಸಹಜ ಅಲ್ವಾ? ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಕ್ರಮಗಳಿಗೆ ಕಡಿವಾಣ ಹಾಕಲಿ ಎನ್ನುವುದೇ ನಮ್ಮ ಕಳಕಳಿ.